ಶತಾಯುಷಿ ವೃಕ್ಷಮಾತೆ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನವರು ಇವತ್ತು ನಿಧನ ಹೊಂದಿದ್ದಾರೆ. ಕಡೆಗಾಲದಲ್ಲಿ ಉಮೇಶ್ ಅವರು ಅವರನ್ನು ನೋಡ್ಕೊಂಡಿರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ನಮಗೆ ತಿಳಿದಿರ್ತಕ್ಕಂಥದ್ದು. ಈಗ ಅವರ ಅಂತ್ಯ ಸಂಸ್ಕಾರವನ್ನು ಎಲ್ಲಿ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತದೆ. ಕೆಲವು ಒಂದು
ನಾವ್ಯಾರು ಇಲ್ದಿದ್ರೆ ಅಲ್ಲಿ ಮಾಡ್ಬೋದಾಗಿತ್ತು.
ಇಲ್ಲಿ ಕೆಲವರ ಅಭಿಪ್ರಾಯ ಈಗ ಬೆಂಗಳೂರಿನಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತೇಳಿ, ನಮ್ಮ ತಾಲೂಕಿನ ನಮ್ಮೆಲ್ಲರ ಅಭಿಪ್ರಾಯ ಇಲ್ಲಿ ಅವರ ಅವರು ಬಾಳಿ ಬದುಕಿದಂಥ ಈ ಒಂದು ಹುಲ್ಕಲ್ ಗ್ರಾಮದಲ್ಲಿ ಮಾಡಬೇಕು. ಅವರ ಪತಿ ಎಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಿದರೆ ಅದರ ಪಕ್ಕದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ, ನಮ್ಮ ಈ ಭಾಗದ ನಮ್ಮ ಜನಗಳ ಕೂಗು ಕೂಡ ಅದೇ ಆಗಿದೆ. ಅದರಿಂದ ಈಗ ಅಲ್ಲಿ ನಾಳೆ ಇವತ್ತು ಅಂತಿಮ ದರ್ಶನ ಇಲ್ಲಾಗಿದೆ. ಅವರು ಬೇಲೂರಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಅಲ್ಲಿ ಇದ್ದರು ಅಂತಕ್ಕಂಥದ್ದು ನಮಗೆ ಬಂದಿರತಕ್ಕಂಥ ಮಾಹಿತಿ. ಅಲ್ಲಿ ಅಂತಿಮ ದರ್ಶನ ಆದಮೇಲೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೆಳಿಗ್ಗೆ ಅಂತಿಮ ದರ್ಶನಕ್ಕೋಸ್ಕರ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಮುಖ್ಯಮಂತ್ರಿಗಳ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪರಮೇಶ್ವರ್ ಅವ್ರ ಹತ್ರ ಎಲ್ಲ ಕೂತು ಚರ್ಚೆ ಮಾಡಿ ಅಲ್ಲಿ ನಾವು ಅವರ ಅಂತ್ಯ ಸಂಸ್ಕಾರವನ್ನು ಯಾವ ಜಾಗದಲ್ಲಿ ಮಾಡಬೇಕು, ಸರ್ಕಾರಿ ಸಕಲ ಗೌರವಗಳೊಂದಿಗೆ ಎಲ್ಲಿ ಮಾಡಬೇಕು ಅಂತೇಳಿ ನಾವು ನಾಳೆ ಅಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತೀವಿ. ಈಗ ಇಲ್ಲಿ ಯಾರು ನಾವು ಗೊಂದಲ ಮಾಡೋದು ಬೇಡ. ಅಜ್ಜಿಗೆ ಅಂತ್ಯ ಸಂಸ್ಕಾರ ಅವರು ಸರ್ಕಾರದ ತೀರ್ಮಾನಕ್ಕೆ ಬರೋಣ. ನಾವು ನಾವು ಕಿತ್ತಾಡ್ಕೊಂಡು ಇಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು, ನಮ್ಮ ಅಭಿಪ್ರಾಯನೂ ಕೂಡ ನಾನು ಅಲ್ಲಿ ಮಂಡಿಸ್ತೀನಿ. ನಿಮ್ಮ ಪರವಾಗಿ ನಾನು ಅಲ್ಲಿ ನಿಮ್ಮ ಪ್ರತಿನಿಧಿಯಾಗಿ ನಾನು ಅಲ್ಲಿ ಮಂಡಿಸ್ತೀನಿ, ಸರ್ಕಾರದ ಮುಂದೆ ಮಂಡಿಸ್ತೀನಿ. ಅವರ ಇವರು ಕೂಡ ಉಮೇಶ್ ಅವರು ಕೂಡ ಮಂಡಿಸ್ತಾರೆ. ಅಲ್ಲಿ ಎಲ್ಲ ಕೂತು ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಿ ಆಮೇಲೆ ಅಂತಿಮವಾಗಿ ನಾಳೆ ತೀರ್ಮಾನ ತಗೋತೀವಿ. ಇವತ್ತು ಬೆಳಿಗ್ಗೆ ತೀರ್ಮಾನ ತಗೊಂಡು ನಾವು ನಿಮ್ಗೆ ಅನೌನ್ಸ್ ಮಾಡ್ತೀವಿ. ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು,
ಇಲ್ಲ, ಈಗ ಒಂದು ನಾಲ್ಕು ಜನ ಕಳಿಸ್ತೀನಿ.
ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಸುಮ್ಮನೆ ನಾವು ಗೊಂದಲ ಮಾಡಿ ಅಜ್ಜಿಗಿರ್ತಕ್ಕಂಥ ಗೌರವವನ್ನು ನಾವು ಹಾಳು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅಜ್ಜಿ ಒಂದು ಗೌರವಯುತವಾಗಿ ಬದುಕಿ ಅದರದ್ದೇ ಆದಂಥ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿ ನಮ್ಮ ತಾಲೂಕಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಅಜ್ಜಿಯ ಬದುಕು ನಡ್ಕೊಂಡು ಹೋಗಿದೆ.
ನಾವು ಆ ಥರ ಏನು ಮಾಡಿಲ್ಲ. ಇಲ್ಲ ಇಲ್ಲ.
ಅದಕ್ಕೆ ನಾವು ಗೌರವಯುತವಾಗಿ ಅಜ್ಜಿಯನ್ನು ಕಳ್ಸ್ಕೊಳ್ಳೋಣ.
ಹಾಂ
ಕಿತ್ತಾಟ ಮಾಡ್ಕೊಂಡ್ರಂತಪ್ಪ, ಜಗಳ ಮಾಡ್ಕೊಂಡ್ರಂತಪ್ಪ ಅಂತಕ್ಕಂಥ ಭಾವನೆ ಯಾರಿಗೂ ಬರೋದು ಬೇಡ.
ಹ್ಞೂ, ಇಕ್ರಣ ಇಟ್ಟಣ
ದಯಮಾಡಿ ಎಲ್ಲರೂ ಕೂಡ ಸಹಕಾರ ಕೊಡಿ. ಈಗ ಮೊದಲು ಬೆಳಿಗ್ಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಆಗಲಿ ಎಲ್ರಿಗೂ. ಯಾರ್ಯಾರು ನೋಡಬೇಕು ರಾಜ್ಯಾದ್ಯಂತ ದೇಶಾದ್ಯಂತ ಅವ್ರನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದಾಗಲಿ. ಅದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಮತ್ತೆ ಪರಮೇಶ್ವರ್ ಸಾಹೇಬ್ರ ಹತ್ರ ಚರ್ಚೆ ಮಾಡಿ ಆಮೇಲೆ ನಾವು ಒಂದು ಅಂತಿಮ ರೂಪನ ಅಂತಿಮ ತೀರ್ಮಾನನ ಪ್ರಕಟ ಮಾಡ್ತೀವಿ.
ಆದಷ್ಟು ಉಲ್ಕಲ್ಲಲ್ಲೇ ಮಾಡ್ಕೊಡಂಗೆ ಮಾಡ್ಕೊಡಿ ಅಣ್ಣ.
ಕೊಡಿ. ದಯವಿಟ್ಟು ನೀವೇ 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 ನಮಗೆ ನೀವೇ ಅರೇಂಜ್ ಮಾಡ್ಕೊಡ್ಬೇಕು,
ಅದನ್ನೇ ನೀ ಇಲ್ಲೇ ಮಾ ನಾನು
ಹಾ,
ನೀವೇ
ಹೇಳುತ್ತಲ್ಲ,
ಉಲ್ಕಲ್ಲಿಂದ ಹೆಸರು ಬಂದಿರೋದು,
ಮಾಡ್ಕೊಡ್ಬೇಕು ನಮಗೆ.
ನಾನು ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮೂರ್ನಲ್ಲೇ ಮಾಡ್ಬೇಕು ನನಗೆ, ನಮ್ಮೂರ್ನಲ್ಲಿ
ಆದಷ್ಟು ಇಲ್ಲೇ ಮಾಡ್ಕೊಡಂಗ್ ಮಾಡ್ಬೇಕು. ನೀವು ನಮ್ಮೂರಲ್ಲೇ ಮಾಡ್ಕೊಡಂಗ್ ಮಾತಾಡ್ಬೇಕಣ್ಣ ಒಂಚೂರೆಲ್ಲ.
ಉಲ್ಕಲ್ಲಿಂದನೇ ಅಜ್ಜಿಗೆ ಹೆಸರು ಬಂದಿರೋದು.
ರಾಷ್ಟ್ರ ಪ್ರಶಸ್ತಿ ಬಂದಿದ್ದು ಉಳ್ಕಲ್ಲಿಂದ ಉಳ್ಕಲ್ ಅಂತಾನೆ ಹೇಳೋದಣ್ಣ.
ಇಲ್ಲಿ ಫಸ್ಟ್ ಇಲ್ಲಿ ಬಂದಿರೋದು ಬೆಂಗಳೂರು
ದಯವಿಟ್ಟು ನಮ್ಮ ಉಳ್ಕಲ್ಗೆ ದಯವಿಟ್ಟು ಅಜ್ಜಿನ ದಯವಿಟ್ಟು ದಯವಿಟ್ಟು ನಿಮ್ಮ ಮನವಿ ಇದು ಅಜ್ಜಿ ಅಜ್ಜಿ ಹೆಸರನ್ನ ಉಳ್ಕಲ್ಗೆ ಉಳ್ಸ್ಕೊಳ್ಳಿ, ನಿಮ್ಮ ಮಾಗಡಿ ತಾಲೂಕೆ ಮಾಡಿಸ್ಕೊಡಿ ಅಣ್ಣ.
ಈಗ ನಾವು ವಿರೋಧ ಮಾಡ್ತಾ ಇದೀನಾ?
ಇಲ್ಲ ಅಣ್ಣ, ಅದೇ ದಯವಿಟ್ಟು ಮಾಡಿಸ್ಕೊಡಿ, ನಿಮ್ಮ ಕೈಲಿ ಆದ್ರೆ ಅಣ್ಣ.
ನನ್ನ ಅಭಿಪ್ರಾಯನವೇ ನಿಮ್ಮ ಅಭಿಪ್ರಾಯ,
ಹೌದಣ್ಣ,
ಹಾ, ನೀವ್ ನೀವ್ ಏನ್ ಹೇಳ್ತೀರೋ ನಮ್ಗೆ ಅದೇನೆ.
ನನ್ನ ಅಭಿಪ್ರಾಯನವೇ ನಿಮ್ಮ ಅಭಿಪ್ರಾಯ. ಆದ್ರೆ ಅಂತಿಮ ತೀರ್ಮಾನ ಮಾಡೋರು ಯಾರು?
ನಿಮ್ ಕೈಲಿ ಆದ್ರೆ ದಯವಿಟ್ಟು ಮಾಡ್ಕೊಡಿ.
ನೀವೇ ಮಾಡ್ಬೇಕು. ಮುಖ್ಯಮಂತ್ರಿಗಳ ಮುಂದೆ ಒತ್ತಾಯ ಮಾಡ್ತೀನಿ ನಾನು.
ಅಣ್ಣ, ಉಳ್ಕಲ್ಲಿಂದಾನೇ ತಾನೇ ಇರೋದಣ್ಣ ರಾಷ್ಟ್ರ ಪ್ರಶಸ್ತಿಗೆ ಅಜ್ಜಿ ಯಾವ ಊರು ಹೋದ್ರೆ ಉಳ್ಕಲ್ಲು ಅಂತ ನಾವ್ ಹೇಳ್ಕೊಬೋದು. ಅಂತ ಒಂದು ಅವಕಾಶ ನಮ್ಮೂರಲ್ಲಿ ಮಾಡಿಸ್ಕೊಡಿ. ಒಂದು ಪಾರ್ಕ್ ಏನಾದ್ರು ಮಾಡಿದ್ರೆ ನಮ್ಮೂರ್ ನಮ್ಮೂರ ಹೆಸರು ಹಂಗೆ ಉಳ್ಕತ್ತೆ. ದಯವಿಟ್ಟು ಮಾಡಿಸ್ಕೊಡಿ.
ಮಾಡೋಣ, ಆಯ್ತು, ಖಂಡಿತ. ಅದಕ್ಕೆ ತಾವೆಲ್ಲ ಸಹಕಾರ ಕೊಡಿ. ಈಗ
ನಾವೆಲ್ಲ ನೀವೇ ಸ್ವಾಮಿ, ನೀವೇ ಇದ್ ಮಾಡ್ಕೊಳ್ಳೋದು. ಸ್ವಾಮಿ, ನಾವೆಲ್ಲೂ ಕರ್ಕೊಬ ನಾವು ನಮ್ಮ ಅಜ್ಜಿ ನೋಡಿ ಇನ್ನೊಮ್ಮೆ ಬೇಜಾರ್ ಮಾಡ್ಕೊಂಬೇಡಿ ಕೇಳಿ. ಈಗ ಅಜ್ಜಿ ಪ್ರಶಸ್ತಿ ತಗೊಂಡ್ರೆ ಎಲ್ಲ ಮಾಡದೆ ಅಂತ ಹೇಳ್ಬಿಟ್ಟು ನೋಡಕ್ ಬಂದಿದೆ ಅಂತ ಬಂದು ಸೇರ್ಕೊಂಡೆ ಮಾ ಗೊತ್ತು ಮಾತ ಇದ್ಬಿಟ್ಟೆ.
ಈಗ ಅವೆಲ್ಲ ಬೇಡ ಕಣವ.
ಅದೇ ಅಜ್ಜಿಗೆ ಯಾರು ಇಲ್ಲ, ಅಕಸ್ಮಾತ್ ಆ ಥರ ಪ್ರಶಸ್ತಿ ಇಲ್ಲ ಅಂದ್ಮೇಲೆ ನಾವ್ ನೋಡ್ಕೊಂತಿದ್ದ ಹುಡುಗ ನೋಡ್ಕೊಂತಿದ್ದ ಅಷ್ಟ್ ಹೇಳಿ ನಮ್ಗೆ. ಹಾ,
ಈಗ ಈಗ ಏ ಕೇಳವ, ಇಲ್ಲಿ ಈಗ ಮಾತಾಡೋದು ಸೂಕ್ತ ಅಲ್ಲ. ಈಗ ಕೇಳುವ
ಹಂಗಲ್ಲ, ಈಗ ಬೇಡ ಅಂತಿಲ್ಲ, ನಮ್ ಜಾಗದಾಗೆ ಮುಚ್ಬೇಕು, ನಮ್ ತಾತನ ಪಕ್ಕದಾಗೆ ಮುಚ್ಬೇಕು.
ಆಯ್ತು, ನಾಳೆ ನಾಳೆ ಅದನ್ನ ಅಲ್ಲಿ ಸಿ ಎಂ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ಬೇಕು. ಅಜ್ಜಿ ಈಗ ನಮ್ ಸೊತ್ತಲ್ಲ, ಸರ್ಕಾರದ ಸೊತ್ತು.
ಆಗ್ಲಿ
ಒಂದ್ ನಿಮಿಷ ಆತ್ರ ಬೀಳ್ಬೇಡಿ. ಇದು ನಮ್ ಸೊತ್ತಲ್ಲ ಅಜ್ಜಿ, ಇವಾಗ ಸರ್ಕಾರದ ಸೊತ್ತು. ಈಗ ಅವ್ರು ತೀರ್ಮಾನ ಮಾಡ್ಬೇಕು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪರಮೇಶ್ವರ್ ಸಾಹೇಬರು ಅವರೆಲ್ಲ ಸೇರಿ ತೀರ್ಮಾನ ಮಾಡ್ಬೇಕು. ಅದನ್ನ ನಾಳೆ ಅಲ್ಲಿ ತೀರ್ಮಾನ ಮಾಡ್ಲಿ. ನಾಳೆ ಅಲ್ಲಿ ಅಜ್ಜಿದು ಇದನ್ನ ಕಳೆಬರನ ಇದ್ರಲ್ಲಿ ಇಡೋಕೆ ಎಲ್ಲ ರೆಡಿ ಆಗಿದೆ. ಅಲ್ಲೆಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಡ್ತಾರೆ. ಅಲ್ಲಿ ತೀರ್ಮಾನ ಆದ್ಮೇಲೆ ಇಲ್ಲಿ ಮಾಡ್ಬೇಕಾ, ಅಲ್ಲಿ ಮಾಡ್ಬೇಕಾ, ಇನ್ನೊಂದ್ ಮಾಡ್ಬೇಕಾ ಅಂತೇಳಿ ನಾವು ಅಲ್ಲೇ ಇರ್ತೀವಿ, ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಅಲ್ಲಿ ಗಂಟ ಈಗ
ಸರಿ ಸರ್, ಅಜ್ಜಿ ಸಾರ್ವಜನಿಕರ ಸೊತ್ತು ಒಪ್ಕೊಳ್ಳೋಣ. ಆದ್ರೆ ಅಜ್ಜಿ ತಾತನ ಜೊತೆ ಮುಚ್ಚಬೇಡಿ ಅಂತ ಸರ್ಕಾರ ಹೇಳ್ತದ, ಅಜ್ಜಿ ಊರಲ್ಲಿ ಮುಚ್ಚಬೇಡಿ ಅಂತ ಹೇಳ್ತದ.
ಅಲ್ಲ ರೀ, ಅದನ್ನ ಅಲ್ಲಿ ಚರ್ಚೆ ಮಾಡೋಣ ರೀ ನಾವು.
ಚರ್ಚೆ ಅಲ್ಲ ಸರ್, ನಾವು ಹೇಳ್ತಾ ಈಗ ನಿಮ್ಮ ಅಜ್ಜಿನ ನಮ್ಮ
ನಾವು ಅಲ್ಲ ಕೇಳ್ರಿ, ಅದನ್ನ ನಾವು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀವಿ. ಅಲ್ಲಿ ಮಾತಾಡಿ ಅವ್ರನ್ನ ಮನವೊಲಿಸ್ತಕ್ಕಂಥ ಕೆಲಸ ಆಗುತ್ತೆ.
ಸ್ವಾಮಿ, ಅಜ್ಜಿ ಫಸ್ಟು, ಆಮೇಲೆ ಮುಖ್ಯಮಂತ್ರಿಗಳು. ಫಸ್ಟ್ ಅಜ್ಜಿ. ಅಜ್ಜಿ ನಮ್ ತಾತ ಮಾಡಿದ್ಮ್ಯಾಗ ತಾನೇ ಅಜ್ಜಿಗೆ ಇದ್ ಬಂದಿತ್ತು. ಅಜ್ಜಿಗೆ ಏನು ಇಲ್ಲ ಅಂದ್ರೆ ನಾವೇ ಮುಚ್ಕೊಂತಿದ್ದ ತಾನೆ ಇವತ್ತಿನ.
ಈಗ ಏನು ಅಂತ ಇವಾಗ ನೀವು ಯಾಕೆ ಆಯ್ತು, ಅದನ್ನೇ ಮಾಡೋಣ ನಡ್ರಿ ಈಗ.
ನಮ್ಗಿಲ್ಲೇ ಮುಚ್ಬೇಕು ಸ್ವಾಮಿ.
ಆಯ್ತು.
ನೀವು ನೀವ್ ಹೇಳ್ತೀರಿ ನಮ್ಗೆ, ನಮ್ಗೆ ನೀವೇನೆ.
ಮಾತಾಡ್ತಾರೆ ಅಣ್ಣ.